Agni, forever on fire.
ಭಾರಿ ಕುತೂಹಲ ಮೂಡಿಸ್ತಾ ಇದೆ ಚನ್ನಪಟ್ಟಣ ಬೈ ಎಲೆಕ್ಷನ್ನ result. Congress versus N D A ಮೈತ್ರಿಕೂಟದ ನಡುವೆ ಪ್ರತಿಷ್ಠೆಯ ಫೈಟೇ ಈ ಒಂದು ಕ್ಷೇತ್ರ ಚನ್ನಪಟ್ಟಣ. cp yogeshwar, nikil kumaraswamy ನಡುವೆ ಜಿದ್ದಾಜಿದ್ದಿನ ಫೈಟ್. ಒಂದ್ ರೀತಿಯಾಗಿ ಒಕ್ಕಲಿಗ ನಾಯಕರ ಫೈಟ್ ಅಂತಾನು ಹೇಳ್ಬೋದು, ಪ್ರತಿಷ್ಠೆಯ ಕಣ ಅಂತಾನು ಹೇಳ್ಬೋದು. ತಮ್ಮ ಕ್ಷೇತ್ರವನ್ನ ಉಳಿಸ್ಕೊಳ್ಳೋದಕ್ಕೆ cp yogeshwar ಅವರು ಮಾಡಿದ ಫೈಟು, ಮತ್ತೊಂದ್ ಕಡೆ ತಮ್ಮ ಸೋಲು ಗೆಲುವಿನ ಲೆಕ್ಕಾಚಾರವನ್ನ ನಿರ್ಧಾರ ಮಾಡೋದಕ್ಕೆ nikil kumaraswamy ಅವರು ಸ್ಪರ್ಧೆ ಮಾಡಿದ ಕ್ಷೇತ್ರ ಅಂತಾನು ಹೇಳ್ಬೋದು. ಎಕ್ಸಿಟ್ ಪೋಲ್ನಲ್ಲಿ nikil kumaraswamy ಗೆಲ್ಲುವಂತ ಸಾಧ್ಯತೆ ಇದೆ ಅಂತ ನಿನ್ನೆ ಸಂಜೆ ಅಷ್ಟೇ ಸಮೀಕ್ಷೆಗಳು ಹೊರಬಿದ್ದಿವೆ. nikil kumaraswamy ಗೆದ್ರೆ ರಾಜಕೀಯ ಭವಿಷ್ಯನೇ ಬದಲಾಗುವಂತ ಸಾಧ್ಯತೆ ಇದೆ. ಬೈ ಎಲೆಕ್ಷನ್ ಅಲ್ಲಿ nikil ಗೆದ್ರೆ ಮತ್ತೊಂದು ಜವಾಬ್ದಾರಿ ನೀಡುವಂತ ಸಾಧ್ಯತೆ ಕೂಡ ಇದೆ. ಈಗ ಜೆಡಿಎಸ್ನ ರಾಜ್ಯಾಧ್ಯಕ್ಷ, ಯುವ ಘಟಕದ ರಾಜ್ಯಾಧ್ಯಕ್ಷ, ಅದ್ರ ಜೊತೆಗೆ nikilಗೆ ಜೆಡಿಎಸ್ ರಾಜ್ಯಾಧ್ಯಕ್ಷ ಪಟ್ಟ ನೀಡುವಂತ ಸಾಧ್ಯತೆ ಕೂಡ ಇದೆ. ಈಗಾಗಲೇ kumaraswamy ಅವರು ಕೇಂದ್ರ ಸಚಿವರಾಗಿರೋದ್ರಿಂದ ಈಗ nikil ಅವರು ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿದ್ರು. ಬಟ್ ಇಡೀ ಜೆಡಿಎಸ್ಗೆ ರಾಜ್ಯಾಧ್ಯಕ್ಷರಾಗಿ nikil kumaraswamy ಅವ್ರನ್ನ ಆಯ್ಕೆ ಮಾಡುವಂತ ಸಾಧ್ಯತೆ ಕೂಡ ಇದೆ. ಪಕ್ಷದ ನಾಯಕರೊಂದಿಗೆ ಉತ್ತಮ ಒಡನಾಟವನ್ನ nikil kumaraswamy ಇಟ್ಕೊಂಡಿದ್ದಾರೆ. ಪಕ್ಷದ ಆಂತರಿಕ ಸಮಸ್ಯೆ ಎದುರಾದಾಗ ಮಧ್ಯಸ್ಥಿಕೆ ವಹಿಸಿ nikil kumaraswamy ಅವರು ಆ ಸಮಸ್ಯೆಗಳನ್ನ ಬಗೆಹರಿಸುವಲ್ಲಿ ಯಶಸ್ವಿ ಆಗಿದ್ದಾರೆ ಎನ್ನುವಂತ ಮಾತುಗಳು ಕೂಡ ಜೆಡಿಎಸ್ ವಲಯದಲ್ಲಿ ಕೇಳ್ಬರ್ತಾ ಇದೆ. ಹೀಗಾಗಿ nikil kumaraswamy ಅವರನ್ನ ಜೆಡಿಎಸ್ನ ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಮಾಡುವಂತ ಸಾಧ್ಯತೆ ಇದೆ. ಅದು ಕೂಡ channapattana by election ನಲ್ಲಿ nikil kumaraswamy ಅವರು ಗೆದ್ದಿದ್ದೆ ಆದ್ರೆ, ಸೋತ್ರು ಅಂತ ಅಂದ್ರೆ ಮೂರನೇ ಬಾರಿ ಸೋತಂಗ ಆಗ್ಬಿಡುತ್ತೆ. ಮತ್ತೊಂದ್ ಕಡೆಗೆ cp yogeshwar ಅವರು ತಮ್ಮ ಕ್ಷೇತ್ರವನ್ನ ಉಳಿಸ್ಕೊಳ್ಳೇಬೇಕು ಅನ್ನುವಂಥ ಕಾರಣಕ್ಕೆ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಬಂದು ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿರುವಂತ ಅಭ್ಯರ್ಥಿ, ಅವ್ರಿಗೂ ಕೂಡ ಪ್ರತಿಷ್ಠೆಯ ಕಣ. ಆದ್ರೆ ಈಗ ಬಂದಿರುವಂತ ಎಕ್ಸಿಟ್ ಪೋಲ್ನ ಒಂದಿಷ್ಟು ಸಮೀಕ್ಷೆಗಳ ಪ್ರಕಾರ ಎಕ್ಸಿಟ್ ಪೋಲ್ನಲ್ಲಿ nikil kumaraswamy ಅವರೇ ಗೆಲ್ಲಬಹುದು ಅನ್ನುವಂಥ ಸಾಧ್ಯತೆಗಳೇ ಹೆಚ್ಚಾಗಿ ಕಂಡುಬರ್ತಾ ಇದೆ. ಚನ್ನಪಟ್ಟಣ ಕ್ಷೇತ್ರ ಅಂತ ಬಂದಾಗ ಈ ಕ್ಷೇತ್ರಕ್ಕೆ ಬೈ ಎಲೆಕ್ಷನ್ ನಡೆಯುತ್ತೆ ಅಂತ ಹೇಳ್ದಾಗಿಂದ ಹಿಡಿದು ಅಭ್ಯರ್ಥಿಗಳ ಘೋಷಣೆ ಇರ್ಬೋದು, ಪ್ರಚಾರ ಇರ್ಬೋದು, ಮತದಾನ ನಡೆದಂತ ದಿನ ಇರ್ಬೋದು, ಅದು ಎಲ್ಲ ಅವಧಿಯಲ್ಲೂ ಕೂಡ ಸಾಕಷ್ಟು ಹೈ ವೋಲ್ಟೇಜ್ ಪಡ್ಕೊಂಡಂತ ಕ್ಷೇತ್ರ ಇದಾಗಿತ್ತು. ನಿನ್ನೆ ಬಂದಂತ ಒಂದಿಷ್ಟು ಎಕ್ಸಿಟ್ ಪೋಲ್ನ ಮಾಹಿತಿಯನ್ನ ನೋಡಿದಾಗ ಈ ಕ್ಷೇತ್ರ nikil kumaraswamy ಅವರದ್ದೇ ಅಂತ ಹೇಳಲಾಗ್ತಾ ಇದೆ. ನೋಡೋಣ, ಇಪ್ಪತ್ತ ಮೂರನೇ ತಾರೀಕು ಇದಕ್ಕೆ ಸಂಬಂಧಪಟ್ಟಂತೆ ರಿಸಲ್ಟ್ ಬರುತ್ತೆ. Shiggavi, Sandur, Channapatna by election result ಪ್ರಕಟ ಆಗುತ್ತೆ. ಮತ್ತೊಂದು ಕಡೆ ಮಹಾರಾಷ್ಟ್ರ, ಜಾರ್ಖಂಡ್ನ ವಿಧಾನಸಭಾ ಚುನಾವಣೆಯ ರಿಸಲ್ಟ್ ಕೂಡ ಅವತ್ತೇ ಪ್ರಕಟ ಆಗುತ್ತೆ. ಹಾಗಾಗಿ ಈ ಚನ್ನಪಟ್ಟಣ ಕ್ಷೇತ್ರ ಅಂತ ಬಂದಾಗ nikil ಅವ್ರು ಗೆಲ್ತಾರಾ ಅಥವಾ cp yogeshwar ಗೆಲ್ತಾರಾ ಅಂತ. cp yogeshwar ಅವರು ಈಗಾಗಲೇ ಎರಡು ಬಾರಿ ಕೂಡ ಇದೇ ಕ್ಷೇತ್ರದಲ್ಲಿ ಸೋತಿರೋದ್ರಿಂದ ಈ ಕ್ಷೇತ್ರದಲ್ಲಿ ಗೆಲ್ಲಬೇಕು ಅಂತ ಅವ್ರು ಕನ್ಸ್ಕೊಂಡಿದ್ದಾರೆ. ಮತ್ತೊಂದ್ ಕಡೆ nikil kumaraswamy ಅವರು ರಾಮನಗರ, ಮಂಡ್ಯ ಎರಡ್ ಕಡೆನೂ ಸೋತಿದ್ರು. ಈ ಬಾರಿ channapattana by election ನಲ್ಲಾದ್ರೂ ಗೆದ್ದು ಈ ಗೆಲುವಿನ ವಿಜಯ ಮಾಲೆ ಹಾಕೊಂಡು ಜೆಡಿಎಸ್ನ ರಾಜ್ಯಾಧ್ಯಕ್ಷ ಆಗ್ಬೇಕು, ಜೊತೆಗೆ ಶಾಸಕ ಆಗ್ಬೇಕು ಅನ್ನುವಂಥ ಕನಸನ್ನ ಕಂಡಿದ್ದಾರೆ. ಹೀಗಾಗಿನೇ ಅನೇಕ ದೇವಸ್ಥಾನಗಳಿಗೂ ಕೂಡ ಚುನಾವಣೆ ಮುಗಿದ ಮೇಲೆ ಭೇಟಿ ಕೊಟ್ಟಿದ್ದಾರೆ, ಒಂದ್ ರೀತಿ ಪ್ರಾರ್ಥನೆ ಮಾಡ್ಕೊಂಡಿದ್ದಾರೆ, ವಿಶೇಷ ಪೂಜೆಗಳನ್ನ ಸಲ್ಲಿಸಿದ್ದಾರೆ. ಈಗ ಜೆಡಿಎಸ್ ಕಾರ್ಯಕರ್ತರಿರ್ಬೋದು ಮತ್ತೆ ಬಿಜೆಪಿ ಕಾರ್ಯಕರ್ತರ ಜೊತೆಗೂ ಕೂಡ ಬೆರೀತಾ ಇದ್ದಾರೆ. ಹೀಗಾಗಿ ಅವರಿಗೆ ಜೆಡಿಎಸ್ ರಾಜ್ಯಾಧ್ಯಕ್ಷ ಪಟ್ಟ ಸಿಗಬಹುದು, ಅದು ಈ ಬೈ ಎಲೆಕ್ಷನ್ ಅಲ್ಲಿ ಗೆದ್ರೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ರಾಕೇಶ್. ರಾಕೇಶ್, ಈಗಾಗಲೇ channapattana by election ಮುಗ್ದಿದ್ದಾಗಿದೆ. ಎಕ್ಸಿಟ್ ಪೋಲ್ನ ಪ್ರಕಾರ nikil kumaraswamy ಅವರೇ ಗೆಲ್ತಾರೆ ಎನ್ನಲಾಗ್ತಾ ಇದೆ. ಆ ಜಿದ್ದಾಜಿದ್ದಿನ ಪೈಪೋಟಿಯಲ್ಲಿ ಯಾರು ಗೆಲ್ಬಹುದು ಅನ್ನುವಂಥ ಪ್ರಶ್ನೆ ಇದೆ. ಜೊತೆಗೆ nikil ಅವ್ರು ಗೆದ್ರೆ ಅವರಿಗೆ ಜೆಡಿಎಸ್ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟೋದಕ್ಕೆ ಪಕ್ಷದಲ್ಲಿ ತಯಾರಿ ನಡೀತಾ ಇದೆಯಂತೆ. ಏನ್ ಡೀಟೇಲ್ಸ್ ಇದೆ?
ಸೌಖ್ಯ, ಎನ್ ಡಿ ಎ ಅಭ್ಯರ್ಥಿಯಾಗಿ ಚುನಾವಣಾ ಕಣಕ್ಕಿಳಿದಿರುವಂತಹ nikil kumaraswamy ಅವರು ಚನ್ನಪಟ್ಟಣದಲ್ಲಿ ಗೆಲುವಿನ ನಿರೀಕ್ಷೆಯನ್ನ ಹೊಮ್ಮಿಸಿದ್ದಾರೆ. ಚುನಾವಣೋತ್ತರ ಸಮೀಕ್ಷೆಗಳಲ್ಲೂ ಕೂಡ ಆ ರೀತಿಯಾದಂತಹ ಒಂದು ಸತ್ ಫಲಿತಾಂಶದ ನಿರೀಕ್ಷೆಯನ್ನ ಮಾಡಲಾಗ್ತಾ ಇದೆ. ಅಂದ್ರೆ ಯೋಗೇಶ್ವರ್ ಅವರ ವಿರುದ್ಧ nikil ಅವರು ಗೆಲುವನ್ನು ಸಾಧಿಸಿದ್ದೇ ಆದಲ್ಲಿ ಅವರ ರಾಜಕಾರಣದಲ್ಲಿ ಬದಲಾವಣೆ ಕಾಣಲಿದೆ. ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾಗಿರುವ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಪಕ್ಷವನ್ನು ಮುನ್ನಡೆಸುವುದಕ್ಕೆ ಯುವ ನಾಯಕತ್ವದ ಸಾರಥ್ಯದ ಅವಶ್ಯಕತೆ ಇದೆ. ಆ ಹಿನ್ನೆಲೆಯಲ್ಲಿ ಮೊದಲ ಬಾರಿಗೆ ಶಾಸಕರಾಗುವ ಅವಕಾಶವನ್ನೇನಾದರೂ nikil kumaraswamy ಪಡೆದ್ರೆ ಅವರಿಗೆ ಪಕ್ಷದ ಜವಾಬ್ದಾರಿಯನ್ನು ಕೊಡುವಂತಹ ಯೋಚನೆಯನ್ನ ಪಕ್ಷದ ನಾಯಕರುಗಳು ಮಾಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಪಕ್ಷವನ್ನ ಸಮರ್ಥವಾಗಿ ಮುನ್ನಡೆಸುವಂತಹ ಓರ್ವ ಯುವ ನಾಯಕನ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನುವಂಥ ಒತ್ತಡ ಕೂಡ ಕೇಳಿಬಂದಿದೆ. ಈಗಾಗಲೇ ಯುವ ಘಟಕದ ಅಧ್ಯಕ್ಷರಾಗಿರುವಂತಹ ಅವರಿಗೆ ರಾಜ್ಯಾಧ್ಯಕ್ಷರ ಹುದ್ದೆಯನ್ನು ಕೊಟ್ಟರೆ ಶಾಸಕತ್ವದ ಜೊತೆಗೆ ಹೊಸ ಜವಾಬ್ದಾರಿಯನ್ನು ಹೊರುವುದಕ್ಕೆ ಅವಶ್ಯ ಒಳ್ಳೆಯ ಸನ್ನಿವೇಶ ನಿರ್ಮಾಣ ಆಗುತ್ತೆ, ಜೊತೆಗೆ ಪಕ್ಷದ ಬಲವೃದ್ಧಿಗೂ ಕೂಡ ಅವಕಾಶ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆಗಳು ನಡೀತಾ ಇದೆ. ಚುನಾವಣಾ ಫಲಿತಾಂಶ ಬಂದ ಬಳಿಕವಷ್ಟೇ ಈ ವಿಚಾರದ ಸ್ಪಷ್ಟ ಸ್ಥಿತಿಗಳು ತಿಳಿಬಹುದು. ಸೌಖ್ಯ.
Thank you Rakesh ಡೀಟೇಲ್ಸ್ಗೆ. ಎಸ್, ಇಪ್ಪತ್ಮೂರನೇ ತಾರೀಕು Channapatna, shiggavi, Sandur by election ಫಲಿತಾಂಶ ಪ್ರಕಟ ಆಗುತ್ತೆ. ಸದ್ಯಕ್ಕಂತೂ ಎಕ್ಸಿಟ್ ಪೋಲ್ ಮಾಹಿತಿಯ ಪ್ರಕಾರ nikil kumaraswamy ಅವರು ಗೆಲ್ತಾರೆ ಎನ್ನಲಾಗ್ತಾ ಇದೆ. nikil kumaraswamy ಅವರಿಗೆ, cp yogeshwar ಅವರಿಗೆ ಇಬ್ಬರಿಗೂ ಕೂಡ ಇದು ಒಂದ್ ರೀತಿ ಕನಸಿನ ಕ್ಷೇತ್ರ, ಕನಸಿನ ಪಟ್ಟ. ನೋಡೋಣ ಯಾರು ಪಟ್ಟಕ್ಕೆ ಏರ್ತಾರೆ ಅಂತ.